खान साहब, अयूब इसे कंपनी में तो परवीन के साथ तो निकाह तो हुआ नहीं हुआ।
वो बोला बादशाह. हाँ भाईजान, किसका बराबर हुआ निकाह? हुआ तो निकाह
तुम्हें भी चक्रवर्ती नायक साइन करे थे नहीं करे थे?
करे थे मैं.
फिर वो ले कुछ हमें लड़े सो चार नहीं पाँच कर ले तो मत कैसा करे बोल बोल।
वो हाँ, जब वो टाइम लड़े ना भाईजान, लड़े.
हाँ, अब सुभान साहब भी मरहूम इंतकाल होने से पहले उनको पूछा, मैं वीडियो करा, बोल डाले पूरा स्टेटमेंट दे दी उन्होंने।
हाँ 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 भाईजान, हाँ
हाँ, दवा पी मरने गया था मैं, बचाऊँ ऐसा करूँ ऐसा करूँ बोल को।
हाँ हाँ.
ಆದ್ರೆ ನಾವು ಏನು ಮಾಡಬೇಕು?
ಎಲ್ಲೈತೆ ಅಲ್ಲಿಗೆ ಹೋಗ್ಬೇಕು ಮತ್ತೆ.
ಅಲ್ಲ ಹೋಗ್ಲಿ, ನಾನು ಇಲ್ಲಿ ಏನು ಮೊಬೈಲ್ ಹಿಡಿದಿಲ್ಲ ಏನಿಲ್ಲ. ನಾನು ನಿನ್ನ ಸತ್ಯ ಏನು ಕೇಳ್ತಾ ಇದ್ದೀನಿ, ಮದುವೆ ಆದಲ್ಲ ಆ ಟೈಮ್ನಾಗ ಶಾಮೀದ್ ಮನಿಯಾರ್ ಪಾತ್ರ ಏನು ವಹಿಸಿದ್ದೀನಿ?
ತಂದೆ
ತಂದೆ ಪಾತ್ರ ವಹಿಸಿದೆ. ಹ್ಞೂ ಆ ತಾಳಿ ಒಳಗೆ ಮದುವೆಗೆ ಕಟ್ಟಬೇಕಾದ್ರೆ ಯಾರ್ಯಾರು ಸಹಿ ಮಾಡಿದ್ರಿ? ನೀನು ಅಯ್ಯೂಬ್ ಖಾನ್ ಇಬ್ಬರೇ ಮದುವೆ ಮಾಡಿ ಕೊಪ್ಪಳದಾಗ ಮನೆ ಮಾಡಿಟ್ಟಿದ್ದ. ಆ ಪಾಪ ಹೆಣ್ಮಗಳ ಜೊತೆಗೆ ಜೀವನ ಮಾಡ್ದ. ಆದ್ಮೇಲೆ ಹೆಣ್ಮಗ ಹೊಡೆದ ಬಡ್ದ ಬಿಟ್ಟ. ಆ ಹೆಣ್ಮಗಳು ನನ್ನ ತಗ ಬಂದು ನಾನು ನಾಗರಿಕ ಸಮಿತಿ ಕಟ್ಟಿ ಪಂಚಾಯತಿ ಮಾಡಿದೆ, ಹೌದಲ್ಲ? ಈಗ ಹೆಣ್ಮಗ ಡೈವರ್ಸ್ ಆಯ್ತು ಅಂತಾನ, ನಾನು ಈಕಿಗೆ ಮದುವೆನೇ ಆಗಿಲ್ಲ ಅಂತಾನ. ಮದ್ವೆ ಮದುವೆ ಆಗಿಲ್ಲಲ್ವಾ?
ಆಗಿತ್ತು ಸರ್.
ಈಗ ಯಾವುದೇ ಆಗ ಮನುಷ್ಯ ಮದುವೆ ಆಗಿದ ಮ್ಯಾಗ ಹೆಣ್ಣಿಗಂತೂ ಪರಿಹಾರ ಕೊಡ್ಬೇಕಲ್ವಾ?
ಬೇಕೇ ಬೇಕು. ಮತ್ತು ಅವ್ರು ಏನು ಏಳು ಸಾವಿರ ಏಳು ಸಾವಿರ ಎರಡು ಲಕ್ಷ ಮೂರು ಲಕ್ಷ ಕೊಟ್ಟು ಅವ್ರ ಬಂದು ಕಳಿಸ್ಬಿಟ್ರು. ಭಯ ಭಯ.
ನಮ್ಮ ಧಾರ್ಮಿಕ ಪ್ರಕಾರ ಕುಲ ಗಿಲ ಏನು ಮಾಡ್ಕೊಂಡಿಲ್ಲ ನಾವು. ಕುಲ ಗಿಲ ಏನು ಮಾಡ್ಕೊಂಡಿಲ್ಲ. ಕುಲ ಅಂದ್ರೆ ಏನು? ಹೆಣ್ಣು ನನ್ನ ಗಂಡ ಬೇಡ ಅಂತ ಬಿಟ್ಕೊಡೋದು, ಇಲ್ಲ ಗಂಡ ನನ್ನ ಹೆಂಡ್ತಿ ಬೇಡ ಅಂತ ಹೇಳಿ ತಲಾಕ್ ಏನು ಮಾಡಿದ್ರು ಏನಂತ ಮಾಡಿದವ?
ಇಲ್ಲ, ಅವರು ನೋಡಿದ್ರು ಆ ಹುಡುಗಿ ಹೋಗೋ ಪರಿಸ್ಥಿತಿ ಇಲ್ಲ. ಕಂಪ್ಲೇಗ ಮನೆ ಮಾಡಿದ್ದು ಜೀವನ ಅಲ್ಲೇ ಓದೋರೆ ಸಂಪರ್ಕ ಇತ್ತು.
ಕೊಪ್ಪಳದಾಗ ಮನೆ.
ಕೊಪ್ಪಳದಾಗ. ಆಮೇಲೆ ಮತ್ತೆ ಹೆಂಗಾರೆ ಎರಡು ತಿಂಗಳು ಇಲ್ಲೇ ಬ ಕಂಪ್ಲೇಗನೇ ಅವರು ತಂದೆ ತಾಯಿ ಊರು.
ಹ್ಞೂ
ಅಲ್ಲಿ ದಾಜನಿಗೆ ಅಲ್ಲೆಲ್ಲ ಹೋಗಿ ಅವ್ರ ಗಂಡ ಮಾಡ್ಕೊಂಡು ಇದು ಮಾಡಿದೆ. ಯಾರೋ ಕಂಪ್ಲೇರ್ ಒಂದು ಇಬ್ಬರು ಇದ್ದಾರೆ, ಅವ್ರು ಅಟ್ಯಾಚ್ಮೆಂಟ್ ಮಾಡಿ ಹಿಂಗೈತೆ ಅಂತಂದಕ್ಕೆ ಅವ್ರು ಲಗ್ನ ಮಾಡ್ಕೊಂಡ. ನಾವು ಕುಂತು ಕಂಪ್ಲೇಂಟ್ ಶುಗರ್ ಫ್ಯಾಕ್ಟ್ರಿ ತಗ ಒಂದು ಮನೆ ಬಾಡಿಗೆ ಮನೆ ತಗೊಂಡು ಅವನ್ನ ಲಗ್ನ ಮಾಡಿ ಮಾಡಿ ಎಲ್ಲ ಮಾಡಿ ಮನೆ ಮಾಡಿದ್ರು ಮಗ.
ಬಾ ಬಾ.
ಆಮೇಲೆ ಎಲ್ಲ ಹೇಳಿದ್ರು ಪೇಪರ್ನಾಗ ಅದು
ಹೆಂಗ್ ಮಾವ ಅದು ಶಾಮೀಲ್ ಮಾಡಿ ನಡತೆ ಹೆಂಗ್ ಮಾವ?
ಏನು ನಮ್ಮ ತುಂಬಾ ಗಂಡಸ್ತಾನೆ ಇಲ್ಲ
ಹ್ಞೂ ಹಾಂ
ಆ ಹುಡುಗಿ ಇಲ್ಲ ಯಾಕೆ ಹೋಗೋದಿಲ್ಲ ಅದು ಬರ್ತಿಲ್ಲ.
ಹ್ಞೂ
ಸುಮ್ಮನೆ ಬಲಾಸಿ ಮಾಡ್ಕೊಂಡು ಅಷ್ಟೇ.
ಹ್ಞೂ ಹ್ಞೂ
ಹುಡುಗಿ
ಹ್ಞೂ ಅಪ್ಪ ಅಂತ ಕರಿತಿದ್ದ ನಿನ್ನ ಮನೆಗೆ ಹೋದಾಗ?
ಇಲ್ಲ, ಮನೆಗೆ ಹೋದಾಗ ಎಲ್ಲರೂ ಮಾಮೂಲಾಗಿ ಬಾರಪ್ಪ ಅಂತಂದರು.
ಹ್ಞೂ ನಿಂದು ಆತನ ಭಾಳ ಅಟ್ಯಾಚ್ಮೆಂಟ್ ಇತ್ತು ಮಾವ. ಮತ್ತೆ ಎಲ್ಲಿ ಪ್ಲಾಟ್ ಅದು ಕಳ್ಕೊಂಡಿದ್ದೀನಿ ನಾನು?
ಏನಾಯ್ತಂದ್ರೆ ಏನು ಮನುಷ್ಯ ಅಸ್ಪ ಇವನು ಯಾರು ಏನಪ್ಪ ಅಯ್ಯೂಬ್ ಖಾನ ನೀನು ಮನೆಗೆ ಬಂದ ಮಾವ ನಿಮ್ಮ ಪ್ಲಾಟ್ಗಳು ಇದಾವಲ್ಲ, ಮತ್ತು ಮನೆಗೆ ಕೊಟ್ಬಿಡೋಣ, ಕ್ಯಾಶ್ ಕೊಟ್ಬಿಡಪ್ಪ.
ಅಯ್ಯಪ್ಪ. ಹಾಂ ಹ್ಞೂ
ಸರಿ ಬೇಡಪ್ಪ ಅಂತೇಳಿ ಕಣ್ಣನ್ನೇ ಎಬ್ಸ್ಯಾರ ನೋಡಮ್ಮ ಮನೆಗೆ.
ಹ್ಞೂ
ಮತ್ತೆ ಬಂದು ಇಬ್ಬರು ಬರ್ತಾವಲ್ಲ, ಹೆಂಗಪ್ಪ ಪ್ಲಾಟ್ಗಳು ನಿಮ್ಮ? ಒಂದೂವರೆ ಲಕ್ಷ ಕೊಟ್ಟು ಪ್ಲಾಟ್, ಹನ್ನೆರಡು ಪ್ಲಾಟ್ಗೆ.
ಎಲ್ಲಿ ಮಾ ಸರ್ವೆ ನಂಬರ್ ಎಲ್ಲಿ?
ಸರಿ, ನೂರ ಎಂಬತ್ತೈದು ಬಾರ್ ಒಂದು.
ಹಾಂ ಹಾಂ ಹ್ಞೂ ಭಗತ್ ಸಿಂಗ್ ನಗರದಾಗ.
ಇಲ್ಲಿ ಭಗತ್ ಸಿಂಗ್ ನಗರದಾಗ.
ಎಷ್ಟು ಟೋಟಲ್ ಹದಿನೆಂಟು ಪ್ಲಾಟಾ?
ಹನ್ನೆರಡು.
ಹನ್ನೆರಡು ಪ್ಲಾಟ್ ಖಲಾಸ್ ಮಾಡಿಬಿಟ್ಟ, ಒಂದು ರೂಪಾಯಿ ಕೊಟ್ಟಿಲ್ಲ.
ಇಲ್ಲ, ಕೊಟ್ಟ ಏನೋ ಎರಡು ಲಕ್ಷ ಕೊಟ್ಟ ಹಂಗೆ ಕಲಾಸ.
ದೊಡ್ಡವರು ನೀವು ಶಾಮೀದ್ ಮನೆಯವ್ರ ತಂದೆ ಪಾತ್ರ ವಹಿಸಿ ಆ ಮುಸ್ಲಿಂ ಧರ್ಮದ ಮದುವೆ ತಾಳಿಯಲ್ಲಿ ಹೋಗಿ ತಾವು ನಿಕಾನಮಾಗ ಸಹಿ ಮಾಡಿರಿ ಅಂದರೆ ರಿಯಲಿ ದೊಡ್ಡ ನಾಯಕ ಸಮಾಜ ಹಿರಿಯರು. ಹೌದಾ?
ಟೈಟಲ್ ಕೊಡ್ತೀವ ಮಾರ್ರೆ.
ಅಲ್ಲ, ಇದ್ದಿದ್ದಲ್ಲ ಮಾವ ವಿಚಾರ.
ಏನೋ ಅನಿವಾರ್ಯ ಆ ಟೈಮ್ನಾಗ ఏంటి ಹೊರಗೆ ಹಾಕಿದ್ಲ ಅವನು ಮಾರ ಮಾವ ಹಿಂಗಂತ. ಎಲ್ಲೆಲ್ಲಿ ಬೇರೆ ಬೇರೆ ಎಲ್ಲೆಲ್ಲಿ ಬ ಬೆಂಗಳೂರು, ಮೈಸೂರು ಎಲ್ಲ ಕಡೆಗೆ ಅಡ್ಡಾಡ್ತೀವಿ ಒಂದು ಸಲ.
ಹ್ಞೂ
ಎಲ್ಲಿ ಫಿಕ್ಸ್ ಆಗಲಿಲ್ಲ. ಲಾಸ್ಟಿಗೆ ಏನಪ್ಪ
ಐತೆ ಇಲ್ವ ಅಂತ.
ಸಂಶಯ.
ಹ್ಞೂ
ನಾವು ಮೇಮೇಶ್ನಾಗ ಟ್ರಾನ್ಸ್ಫರ್
ಹ್ಞೂ
ಅವನು ಕಿಡ್ನಾಪರ್ ಅಲ್ಲಿ ಎಲ್ಲಿ ಬೇಕಲ್ಲಿ ಇದಾತದ. ಸುಮ್ಮನೆ ಚಟಕ್ ಮಾಡ್ಕೊಂಡಿದ್ದ ಅಷ್ಟೇ. ಅವನ ಹತ್ರ ನನ್ನ ಸಂಪರ್ಕ ಭಾಳ ಕಡಿಮೆ.
ಹ್ಞೂ
ಆ ಹುಡುಗಿ ತಾಗೆ ಸರಿ ಸರಿಯಿಲ್ಲ ಮನುಷ್ಯ ಆತ, ಏನು ಮಾಡೋದು ಅಂತೇಳಿ ರೊಕ್ಕದಾಸೆಗೆ ಪಾಪ ಅವ್ರ ಅವ್ರ ತಂದೆ ತಾಯಿಯರು ಬಂದು ಕೊಟ್ಟು ಏನೋ ಮಾಡ್ಕೊಂಡು ಎಲ್ಲ ಇದು ಮಾಡಿದ್ರು. ಹೋಗೋ ಕಾಲಕ್ಕೆ ಪರಿಚಯ ಎಲ್ಲ ಅಲ್ಲ ಏ
ಅಂತೂ ನೀವು ಪವಾಡ ಪುರುಷರು. ಶಾಮೀದ್ ಮನೆಯವ್ರನ್ನ ಮಗ ಮಾಡ್ಕೊಂಡು ಪರ್ವೀನಂಬ ಹುಡುಗಿನ, ಗೋವಾದ ಹುಡುಗಿನ ತಂದು ಕಂಪ್ಲ್ಯಾಗ ಮೆಟ್ರಿ ಫ್ಯಾಕ್ಟ್ರಿಯಲ್ಲಿ ಮದುವೆ ಮಾಡ್ಕೊಂಡು ಆ ಮದುವೆಗೆ ಸಹಿ ಹಾಕಿ ಮತ್ತೆ ಬರೀ ಎರಡನೇದು ಅಲ್ಲ, ಆತ ಹೇಳಿದ್ದ ನಾಲ್ಕಲ್ಲ ಐದು ಮಾಡ್ಕೊಂತೀನಿ ಲೇ ಅಂತ ಹೇಳಿದಾಗ ನಾನು ಇದೆಲ್ಲ ಜಾತಕ ತೆಗೆದಿದ್ದು ಹೊರಗಡೆ.
ಎಲ್ಲೆಲ್ಲಿ ಮೈಸೂರು, ಬೆಂಗಳೂರು, ಧಾರವಾಡ, ಗುಲ್ಬರ್ಗ ಎಲ್ಲ ಕಡೆ ಕಣ್ಣೆ ಸಲ ಕಾರ್ದಾನ. ಇಲ್ಲ ಇಲ್ಲ ಇದು ಆಮೇಲೆ ಕಂಪ್ಲಿ ಇದು ಯಾವ್ದಪ್ಪ ತಾವ ತೋಟದಲ್ಲು.
ಎರಡನೇ ಮದುವೆ.
ಇಲ್ಲಿ ಕಂಪ್ಲಿಗೆ ಒಂದು ಹುಡುಗಿ ತಂದೆ ತಾಯಿಯರು ಇದಾಗಿದ್ದಾರೆ ಗೋವಾದಾಗ. ಅಲ್ಲಿ ಮ ಇದಾದ್ಮೇಲೆ ಹುಡುಗರು ಬಿಡುಗಡೆ ಆಗಿತ್ತು. ಕಂಪ್ಲೀಟ್ ಒಂದು ಎರಡು ಬ್ರೋಕರ್ ಹಿಂಗೆ ಐತೆ ಅಂತಂದ್ರೆ ಸರಿ ಅಂತ ಅಲ್ಲಿಂದ ಕರ್ಕೊಂಬಂದು ಇಲ್ಲ ಇಲ್ಲ ಬಿಡುಗಡೆ ಆಗಿತ್ತು. ಹುಡುಗಿನೊಂದು ಪಾಪ ಒಳ್ಳೇದಿತ್ತು. ಪ್ರತಿಯೊಂದು.